ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಡಬಲ್ ಪಿಂಚಣಿ ಹಣ ಬರ್ತಾ ಇದೆಯಾ, ಮುಂದಿನ ತಿಂಗಳಿಂದ ಡಬಲ್ ಪಿಂಚಣಿ ಹಣ ಬರ್ತಾ ಇದೆಯಾ? ನಾವು ತುಂಬಾ ವಿಡಿಯೋಸ್ಗಳಲ್ಲಿ ನೋಡ್ತಾ ಇದೀವಿ ಕಾವ್ಯ, ಡಬಲ್ ಪಿಂಚಣಿ ಹಣ ಬರುತ್ತೆ ಅಂತ ಮಾಹಿತಿನ ಕೊಡ್ತಾ ಇದ್ದಾರೆ. ಅದು ನಿಜನಾ ಏನು ಅಂತ ಕೂಡ ನನ್ಗೆ ಒಬ್ರು ಅಂದ್ರೆ ಕಮೆಂಟ್ ಮಾಡಿ ಕೂಡ ಕೇಳಿದ್ರು. ಸೊ ಆದ್ರಿಂದ ನಾನು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಕರೆಕ್ಟಾಗಿ ಕ್ಲಾರಿಟಿನ ಕೊಡ್ಬೇಕು ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವಾಗ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ. ಪಿಂಚಣಿ ಹಣ ಮುಂದಿನ ತಿಂಗಳಿಂದ ಅಂದ್ರೆ ಡಬಲ್ ಪಿಂಚಣಿ ಹಣ ಬರ್ತಾ ಇದೆ ಅಂತ ಅನ್ಬಿಟ್ಟು ನಾವು ಬೇರೆ ಬೇರೆ ವಿಡಿಯೋಸ್ಗಳಲ್ಲೆಲ್ಲ ನೋಡ್ತಾ ಇದೀವಿ, ಯೂಟ್ಯೂಬ್ ಚಾನೆಲ್ಗಳಲ್ಲೆಲ್ಲ ನೋಡ್ತಾ ಇದೀವಿ. ಬಟ್ ನಿಜವಾಗ್ಲೂ ನಮ್ಗೆ ಡಬಲ್ ಪಿಂಚಣಿ ಹಣ ಬರುತ್ತಾ, ಇದ್ರ ಬಗ್ಗೆ ನೀವು ಕೂಡ ಒಂದು ವಿಡಿಯೋ ಮಾಡಿ ಕ್ಲಾರಿಟಿ ಕೊಡಿ ಅಂತ ಕೂಡ ಒಬ್ರು ಕಮೆಂಟ್ ಮಾಡಿದ್ರು. ಸೊ ಹಿಂದಿನ ವಿಡಿಯೋಸ್ಗಳಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಒಂದು ವಿಡಿಯೋನ ಮಾಡಿದ್ದೆ, ಅದ್ರಲ್ಲಿ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರು. ಆದ್ರಿಂದ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಹೇಳ್ಬಿಡೋಣ ಎಲ್ರಿಗೂ ಕೂಡ. ಈಗ ಎಲ್ರು ಕೂಡ ಪಿಂಚಣಿ ಹಣ ಡಬಲ್ ಬರುತ್ತಂತೆ ಮುಂದಿನ ತಿಂಗಳು ಅಂತ ವೇಟ್ ಮಾಡ್ತಾ ಇರ್ತೀರಾ. ಬಟ್ ಏನ್ ಕ್ಲಾರಿಟಿ ಇದೆ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗ್ಬೇಕಲ್ವಾ, ಏನ್ ಖಚಿತವಾದಂತಹ ಮಾಹಿತಿ ಇದೆ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗ್ಬೇಕಾಗತ್ತೆ. ಆದ್ರಿಂದ ನಾನು ಇವತ್ತು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಈಗ ಅದ್ರ ಬಗ್ಗೆನೇ ಹೇಳ್ತೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ ತಿಂಗಳಲ್ಲಿ ಕೆಲವೊಂದಷ್ಟು ಅಂತಂದ್ರೆ ಪಿಂಚಣಿದಾರರು ಅಂದ್ರೆ ಪಿಂಚಣಿ ಫಲಾನುಭವಿಗಳು ಹಣನ ಪಡ್ಕೊಂಡಿದ್ದಾರೆ. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಮತ್ತೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಎಲ್ರಿಗೂ ಕೂಡ ಬಂದಿದೆ. ಅದರಲ್ಲಿ ಕೆಲವೊಂದಷ್ಟು ಅಂದ್ರೆ ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಪಿಂಚಣಿದಾರರು ಕಮೆಂಟ್ ಮಾಡಿ ಕೂಡ ಹೇಳ್ತಿರ್ತಾರೆ, ನಮ್ಗೆ ಹಣ ಇನ್ನೂ ಕೂಡ ಬಂದಿಲ್ಲ, ಇಷ್ಟು ದಿವಸ ಆದ್ರೂ ನಮ್ಗೆ ಪಿಂಚಣಿ ಹಣ ಬಂದಿಲ್ಲ, not received ಅಂತ. ಕೆಲವೊಬ್ರು ರಿಸೀವ್ ಆಗಿದೆ ಅಂತ ಕೂಡ ಕಮೆಂಟ್ ಮಾಡ್ತೀರಾ, ಬರ್ದೇ ಇರೋರು ಬಂದಿಲ್ಲ ಅಂತಾನೆ ತಾನೇ ಹೇಳ್ಬೇಕು. ಸೊ ಬಂದಿಲ್ಲ ಅಂತಾನೆ ಅವರು ಕೂಡ ಹೇಳ್ತಾರೆ. ಯಾಕೆ ಬಂದಿಲ್ಲ ಹಣ ನಿಮ್ಗೆ ಏನು ಅಂತ ಅನ್ಬಿಟ್ಟು ನಾನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಬರುತ್ತೆ, ಇದೆಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈ ಒಂದು ಅಂದ್ರೆ ಡಬಲ್ ಪಿಂಚಣಿ ಹಣ ಕೊಡ್ತಾರಂತೆ, ಈಗ ಅಧಿವೇಶನ ನಡೀತಾ ಇದೆಯಂತೆ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ ನಿಮ್ಗೆ ಮುಂದಿನ ತಿಂಗಳಿಂದ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾರೆ, ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತಾರೆ, ಆ ಈ ತರ ನಾಲ್ಕ್ ಸಾವಿರ ರೂಪಾಯಿ ಕೊಟ್ಬಿಡ್ತಾರಂತೆ, ಏನ್ ಕೂಡ ನೋಡ್ತಾ ಇರ್ತೀರಾ. ಬಟ್ ಯಾವುದೇ ತರ ಏನು ಕೂಡ ಡಬಲ್ ಪಿಂಚಣಿ ಹಣ ಬರೋದಿಲ್ಲ. ಇವಾಗ ನಾನು ಅವಾಗ ನಿಮ್ಗೂ ತುಂಬಾ ವಿಡಿಯೋಸ್ಗಳೆಲ್ಲ ಹೇಳ್ಕೊಂಡ್ ಬಂದಿದೀನಿ, ಯಾವ್ದೇ ತರ ಬರೋದಿಲ್ಲ ಬರೋದಿಲ್ಲ ಅಂತಂದ್ರು ಕೆಲವೊಂದಷ್ಟು ಜನಗಳು ಯಾವ ತರ ಅಂದ್ರೆ ಅದಕ್ಕೂ ಕೂಡ ಕಮೆಂಟ್ ಮಾಡ್ತೀರಾ. ಏನಂತ ಕಮೆಂಟ್ ಮಾಡ್ತೀರಾ, ಎಲ್ಲಿ ಬರುತ್ತೆ ಹಣ, ನೀವೇನ್ ಸುಳ್ಳು ಹೇಳ್ತೀರಾ, ಈ ತರ ಹೇಳ್ತಾರೆ. ನಾನು ಅದ್ರಲ್ಲಿ ಹೇಳಿರ್ತೀನಿ ಬರೋದಿಲ್ಲ, ಆ ತರ ಯಾವ್ದು ಕೂಡ ಅಂದ್ರೆ ಚರ್ಚೆ ನಡೀತಿಲ್ಲ, ಸರ್ಕಾರನೇ ಅದು ತಿಳಿಸುತ್ತೆ ಮಾಹಿತಿನ, ಒಂದ್ ತಿಂಗಳು ಮುಂಚೆನೆ ಹೇಳ್ಬಿಡ್ತಾರೆ, ಟಿವಿಗಳಲ್ಲಾಗಿರ್ಬೋದು, ಮಾಧ್ಯಮಗಳ ಮುಖಾಂತರನಾಗಿರ್ಬೋದು, ನಿಮಗೆ ಇನ್ಫಾರ್ಮೇಶನ್ ಬಂದು ತಿಳಿಯುತ್ತೆ. ಅದು ಸರ್ಕಾರನೇ ಅನೌನ್ಸ್ ಮಾಡ್ತಾರೆ. ಬೇರೆ ಬೇರೆ ಈ ತರ ಆ ಚಾನೆಲ್ಗಳಲ್ಲಿ ಹೇಳ್ತಾ ಇದ್ದಾರೆ ಡಬಲ್ ಪಿಂಚಣಿ ಹಣ ಕೊಟ್ಬಿಡ್ತಾರಂತೆ ನೋಡಿ, ನೀವು ಅರ್ಜಿ ಸಲ್ಲಿಸಿ, ನೀವಿಷ್ಟ ಹಣ ಕಟ್ಟಿ, ಏನೇನೋ ಬರ್ತಾ ಇರುತ್ತೆ, ನೀವು ನೋಡಿರ್ತೀರಾ. ಬಟ್ ನಾನು ಹೇಳೋದಲ್ಲ, ನೀವೇ ಅದನ್ನ ವಾಚ್ ಮಾಡ್ಕೊಂಡಿರ್ತೀರಾ. ಸೊ ಈ ತರ ನಾನು ನಂಬಕ್ ಹೋಗ್ಬೇಡಿ. ಆ ತರ ಯಾವುದೇ ತರ ಅರ್ಜಿ ಸಲ್ಲಿಸುವಂತ ಅವಕಾಶನೂ ಕೂಡ ಸರ್ಕಾರ ಕೊಟ್ಟಿಲ್ಲ, ಅರ್ಜಿ ಕೂಡ ಸಲ್ಲಿಸಬೇಡಿ. ಯಾವುದೇ ತರ ನಿಮ್ಗೆ ಡಬಲ್ ಪಿಂಚಣಿ ಹಣ ಬರ್ತಾ ಇಲ್ಲ. ಇನ್ನೂ ಸರ್ಕಾರ ಅದ್ರ ಬಗ್ಗೆ ಏನು ಕೂಡ ಅಧಿವೇಶನನೇ ಮಾಡಿಲ್ಲ, ಚರ್ಚೆನೇ ಮಾಡಿಲ್ಲ ಅದ್ರ ಬಗ್ಗೆ. ಏನ್ ಮಾಡ್ಬೇಕು, ಡಬಲ್ ಪಿಂಚಣಿ ಹಣ ಕೊಡ್ಬೇಕು ಬೇಡ ಅಂತ ಅವರೇನೆ ಏನು ಚರ್ಚೆ ಮಾಡೇ ಇಲ್ಲ. ಬಟ್ ಆದ್ರೂ ಕೂಡ ಕೆಲವೊಂದಷ್ಟು ಈ ತರ ಚಾನೆಲ್ಗಳನ್ನ ವಿಡಿಯೋಗಳನ್ನ ನೀವು ನೋಡ್ಕೊಂಡು ಆ ನನ್ನ ಒಂದು ವಿಡಿಯೋಗೆ ಬಂದು ನನಗೆ ಹೇಳ್ತೀರಾ. ಓಕೆ, ನಾನು ಅದ್ರಲ್ಲಿ ಹೇಳಿ ಕ್ಲಾರಿಟಿ ಕೊಟ್ಬಿಟ್ಟಿರ್ತೀನಿ, ಬರೋದಿಲ್ಲ, ಈ ತರ ಎಲ್ಲ ಸುಳ್ಳು, ನಂಬಕ್ ಹೋಗ್ಬೇಡಿ ನೀವು ಅಂತ ಎಲ್ಲ ಹೇಳಿದ್ರು ಕೂಡ ಹ್ಮ್ ಯಾವ ಯಾವ ರೀತಿ ಬರುತ್ತೆ, ನೀನೇ ಸುಳ್ಳು ಹೇಳ್ತಾ ಇದ್ಯಾ, ಡಬಲ್ ಪಿಂಚಣಿ ಹಣ ಎಲ್ಲಿ ಬರುತ್ತೆ, ಈ ರೀತಿ ಎಲ್ಲ ಕಮೆಂಟ್ ಮಾಡ್ತೀರಾ. ತಾನೇ ಇಲ್ದೇ ಇರೋಂತಹ ಕಮೆಂಟ್ಗೆ ನಾವು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಇರೋ ಮಾಹಿತಿನ ನಾನು ಇದ್ದಂಗೆನೆ ನಿಮ್ಗೆ ಅಂದ್ರೆ ಪ್ರೆಸೆಂಟ್ ಮಾಡ್ತಾ ಇದೀನಿ, ಹೇಳ್ತಾ ಇದೀನಿ, ಈ ತರ ಇದೆ ನೋಡಿ, ಯಾರು ಕೂಡ ನಂಬಕ್ ಹೋಗ್ಬೇಡಿ, ಸರ್ಕಾರನೇ ಅನೌನ್ಸ್ ಮಾಡುತ್ತೆ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು ಕೂಡ ಈ ತರ ಏನೇನೋ ಕಮೆಂಟ್ ಮಾಡ್ತಾರೆ. ವಿಡಿಯೋ ನೋಡದೆ ಇರೋರೇ ಈ ತರ ಕಮೆಂಟ್ ಮಾಡೋದು, ವಿಡಿಯೋ ನೋಡಿರೋ ನೋಡಿರ್ತಾರಲ್ಲ ಅವ್ರು ಯಾರು ಕೂಡ ಈ ತರ ಕಮೆಂಟ್ ಮಾಡೋದಿಲ್ಲ. ಸೊ ನೋಡಿ ಇಲ್ಲದೆ ಇರೋರು ಅರ್ಧಂಬರ್ಧ ತಿಳ್ಕೊಂಡು ಅರ್ಧಂಬರ್ಧ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ವಾಚ್ ಮಾಡಿ ಈ ತರ ಬಂದು ಕಮೆಂಟ್ ಮಾಡ್ತೀರಾ. ಸೊ ಏನು ಮಾಡೋಕ್ಕಾಗಲ್ಲ ಅಂತವ್ರಿಗೆ. ಬಟ್ ಹೇಳ್ಬೇಕು ಅಂತಂದ್ರೆ ಯಾವುದೇ ತರ ನಿಮ್ಗೆ ಡಬಲ್ ಪಿಂಚಣಿ ಹಣ ಬರ್ತಾ ಇಲ್ಲ. ಆ ತರ ಏನಾದ್ರು ಬರೋ ಹಾಗಿದ್ರೆ ಸರ್ಕಾರದವರೇ ಅಪ್ಡೇಟ್ಸ್ ನ ಕೊಡ್ತಾರೆ ಅಂತ ಹೇಳ್ತೀನಿ. ನಾಲ್ಕ್ ಸಾವಿರ ಬರುತ್ತೆ, ಎರಡ್ ಸಾವಿರ ಬರುತ್ತೆ, ಎರಡ್ ಸಾವಿರದ ನೂರು ಬರುತ್ತೆ, ಆ, ಈ ತರ ತುಂಬಾ ನಾನು ಕೂಡ ಅಂದ್ರೆ ಈಗ ನೋಡಿರ್ಲಿಲ್ಲ, ನಾನು ತುಂಬಾ ಹಿಂದೆನೆ ನೋಡಿದ್ದೆ. ಓಕೆನಾ, ಇದೆಲ್ಲ ಫೇಕ್ ಅಂತ ನಾನು ಕೂಡ ಅನ್ಕೊಂಡು ನಾನು ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡಿ ಇದು ಯಾವುದೇ ತರ ಅದು ನಿಜ ಅಲ್ಲ ಅಂತ ಕೂಡ ನಾನು ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದೆ. ಬಟ್ ಸೊ ಯಾರೋ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರು, ಈ ತರ ಡಬಲ್ ಪಿಂಚಣಿ ಹಣ ಬರುತ್ತಂತೆ, ನಿಜವಾಗ್ಲೂ ಬರುತ್ತಾ ಏನು, ಇದ್ರ ಬಗ್ಗೆ ನಿಮ್ ಚಾನಲ್ ಅಲ್ಲೂ ಕೂಡ ನೀವು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಎಲ್ರಿಗೂ ಕೂಡ ಯೂಸ್ ಆಗತ್ತೆ ಅಂತ ಕೂಡ ನನ್ಗೆ ಹೇಳಿದ್ರಿಂದ ನಾನು ನಿಮ್ಗೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಆ ಸೊ ಯಾಕಂದ್ರೆ ನೀವು ಕೂಡ ವಿಡಿಯೋನ ನೋಡಿದಾಗ ಅದೇ ತರ ಅನ್ಕೋಬಾರ್ದಲ್ವಾ, ನಿಜವಾಗ್ಲೂ ಮುಂದಿನ ತಿಂಗಳು ನಮ್ಗೆ ಡಬಲ್ ಪಿಂಚಣಿ ಹಣ ಬಂದ್ಬಿಡುತ್ತೆ ಆ ತರ ಅನ್ಕೋಬಾರ್ದು. ಏನ್ ಸತ್ಯ ಇದೆ ಅದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಯಾವ್ದೇ ತರ ಬರೋದಿಲ್ಲ, ಅದ್ರ ಬಗ್ಗೆ ಯಾವ್ದೇ ತರ ಸರ್ಕಾರ ಚರ್ಚೆನೂ ಕೂಡ ಮಾಡಿಲ್ಲ. ಈಗ ಪಿಂಚಣಿ ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕೆಲವೊಬ್ರು ನಂಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಎಲ್ಲೋ ಒಂದು ಐದ್ ಪರ್ಸೆಂಟ್ ಪಿಂಚಣಿದಾರರಿಗೆ ಬಂದಿಲ್ಲ. ಈಗ ನೀವು ನೋಡ್ಬೋದು ಯಾರ್ಯಾರು ಅರ್ಹತೆ ಇಲ್ದವ್ರನ್ನ ಪಿಂಚಣಿದಾರನ್ನ ಕ್ಯಾನ್ಸಲ್ ಮಾಡಿದೆ ಸರ್ಕಾರ. ಈಗ ವಯಸ್ಸಾಗಿದೆ ಅಂತ ಕೂಡ ಪಿಂಚಣಿ ಹಣನ ಪಡ್ಕೊಂತಾ ಇದ್ರು. ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ, ನಿಮ್ ಊರಲ್ಲೂ ಕೂಡ ಕೆಲವೊಂದಷ್ಟು ಆ ಜನ ಮಾಡಿಸ್ಕೊಂಡಿರ್ತಾರೆ, ಹಣ ಬರೋ ತರ, ವಯಸ್ಸಾಗಿ ವಯಸ್ಸಾಗಿದೆ ಹಣ ಬರೋ ತರ ಮಾಡಿಸ್ಕೊಂಡಿರ್ತಾರೆ. ನೀವ್ ಅವಾಗ ಯೋಚನೆ ಮಾಡ್ತಿರ್ ಮಾಡ್ತಿರ್ತೀರಾ, ಸೊ ಇವ್ರಿಗೆ ಈ ಎಷ್ಟ್ ವಯಸ್ಸಾಗಿದೆ, ಇನ್ನೂ ವಯಸ್ಸು ಚಿಕ್ಕದಲ್ವಾ, ಯಾವ ರೀತಿ ಮಾಡಿಸ್ಕೊಂಡ್ರು ಅಂತ ಹಾಗೆಲ್ಲ ಮಾಡಿಸ್ಕೊಂತ ಇದ್ರು. ಬಟ್ ಈಗ ಸರ್ಕಾರಕ್ಕೆ ಯಾವ್ದೇ ತರ ಸರ್ಕಾರದ ಕಣ್ಣನ್ನು ತಪ್ಪಿಸಿ ನೀವು ಏನು ಮಾಡ್ಕೊಳ್ಳೋದಕ್ ಆಗೋದಿಲ್ಲ. ಈಗೆಲ್ಲ ಕೂಡ ಆ ಸೊ ಕಂಪ್ಯೂಟರ್ ಸಿಸ್ಟಮ್ ಆಗಿರೋದ್ರಿಂದ ಆಗಿನ ಕಾಲದಲ್ಲಿ ನೀವು ಮಾಡಿಸ್ಕೊಂಡಿರ್ಬೋದು. ಈಗ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಆ ತರ ಯಾರ್ಯಾರು ನನಗೆ ವಯಸ್ಸಾಗಿದೆ ಅಂತ ಆಧಾರ್ ಕಾರ್ಡ್ ಚೇಂಜ್ ಮಾಡಿ ಮಾಡಿಸ್ಕೊಳ್ಳೋದು ಮತ್ತೊಂದು ಮಾಡ್ತಾ ಇದ್ರು. ಈಗ ಅದನ್ನೆಲ್ಲ ಕೂಡ ಹಿಡ್ದಾಕಿದೆ ಸರ್ಕಾರ. ಅದರಿಂದ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ಅವ್ರಿಗೆಲ್ಲ ನೀವು ನಕಲಿ ಕೆಲವೊಂದಷ್ಟು ಅರ್ಹತೆ ಇಲ್ದವ್ರು ಮಾಡಿಸ್ಕೊಂಡಿರೋರ್ಗೆ ಆ ಥರ ಹಣ ಬರ್ದೇ ಇರೋದು ಸ್ಟಾಪ್ ಆಗಿದೆ. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಏನ್ ಮಿಸ್ಟೇಕ್ ಆಗಿದೆ ಏನು ಅನ್ನೋದು ನಿಮ್ಗೂ ಕೂಡ ಗೊತ್ತಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವುದೇ ತರ ಡಬಲ್ ಪಿಂಚಣಿ ಹಣ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಜೊತೆಗೆ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಕೂಡ ಮಾಡ್ತಾ ಇದ್ರಿ ಕೆಲವೊಂದಷ್ಟು ಜನ, ಅವ್ರಿಗೂ ಕೂಡ ನಾನು ಏನ್ ಇನ್ಫಾರ್ಮೇಶನ್ ಕೊಡ್ಬೇಕು ಹೇಳಿದೀನಿ. ಸೊ ಅದೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತಾನೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.